ನಮಸ್ಕಾರ ಗೆಳೆಯರೆ, welcome to Job Chaser. ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಜವಾನ ಹುದ್ದೆಗಳಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಗೆಳೆಯರೆ. ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕಬೇಕು. ವೆಬ್ಸೈಟ್ ಈ ರೀತಿ ಇದೆ ನೋಡಿ, bengalururural.dcourts.gov.in ಅಂತ ಇದೆ, ಅಥವಾ ಆನ್ಲೈನ್ ರಿಕ್ರೂಟ್ಮೆಂಟ್ ಅಂತ ಹಾಕಿ ಇಲ್ಲಿಂದ ನೀವು ಆನ್ಲೈನ್ ಅರ್ಜಿ ಹಾಕ್ಬೋದು ಗೆಳೆಯರೆ. ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೇನೆ, ಅಲ್ಲಿಂದ ಕೂಡ ನೀವು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು ಗೆಳೆಯರೆ. ಅಪ್ಲೈ ಮಾಡಲು ದಿನಾಂಕ ಈ ರೀತಿ ಇರುತ್ತೆ ನೋಡಿ. ಪ್ರಾರಂಭ ದಿನಾಂಕ 16/2/2024ರಿಂದ 23/3/2024 ಕೊನೆಯ ದಿನಾಂಕ ಆಗಿರುತ್ತೆ. ಶುಲ್ಕ ಪಾವತಿ ಮಾಡಲು ಕೂಡ 20 ಮಾರ್ಚ್ ಕೊನೆಯ ದಿನಾಂಕ ಆಗಿರುತ್ತೆ. ಹುದ್ದೆ ಹೆಸರು ಜವಾನ. ಒಟ್ಟು ಹುದ್ದೆಗಳು 28 ಇವೆ ಗೆಳೆಯರೆ. ವೇತನ ಶ್ರೇಣಿ 17,000ರಿಂದ 28,950 ರುಗಳು ಆಗಿರುತ್ತೆ ಗೆಳೆಯರೆ. ಹುದ್ದೆಗಳ ವರ್ಗೀಕರಣ ಈ ರೀತಿ ಇದೆ, ಪಾಸ್ ಮಾಡ್ಕೊಂಡು ಒಂದ್ಸಲ ನೋಡ್ಕೊಂಡು ಬಿಡಿ. ನೆಕ್ಸ್ಟ್ ನೋಡಿ, ಶೈಕ್ಷಣಿಕ ವಿದ್ಯಾರ್ಥಿ ಹೇಳ್ತೀನಿ. 10ನೇ ತರಗತಿ ಉತ್ತೀರ್ಣ ಆಗಿರಬೇಕು ಅಥವಾ ತತ್ಸಮಾನ ವಿದ್ಯಾರ್ಥಿ ಹೊಂದಿರಬೇಕು. ಕನ್ನಡ ಓದಲು ಮತ್ತು ಬರೆಯಲು ಸಾಮರ್ಥ್ಯ ಹೊಂದಿರಬೇಕು ಗೆಳೆಯರೆ. ವಯೋಮಿತಿ ಹೇಳ್ತೀನಿ ನೋಡಿ. ಸಾಮಾನ್ಯ ವರ್ಗ 35 ವರ್ಷ, ಪ್ರವರ್ಗ 2A, 2B, 3A, 3B 38 ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ 1 40 ವರ್ಷಗಳಾಗಿರುತ್ತೆ ಗೆಳೆಯರೆ. ಆಯ್ಕೆ ವಿಧಾನ ಈ ರೀತಿಯಾಗಿರುತ್ತೆ. ಓನ್ಲಿ ಸಂದರ್ಶನ ಅಷ್ಟೇ ಇರುತ್ತೆ ಗೆಳೆಯರೆ, ಯಾವುದೇ ಪರೀಕ್ಷೆ ಇರೋದಿಲ್ಲ. ಸಂದರ್ಶನ ಮುಖಾಂತರ ನಿಮಗೆ ಆಯ್ಕೆಯನ್ನು ಮಾಡ್ಕೊಳ್ತಾರೆ ಗೆಳೆಯರೆ. ನೆಕ್ಸ್ಟ್ ನೋಡಿ, ಅರ್ಜಿ ಶುಲ್ಕ ಈ ರೀತಿ ಇರುತ್ತೆ ನೋಡಿ. ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 200 ರೂಪಾಯಿಗಳು, ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 100 ರೂಪಾಯಿಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಭ್ಯರ್ಥಿಗಳಿಗೆ ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಶುಲ್ಕವನ್ನು ಪಾವತಿಸುವುದು ಇರೋದಿಲ್ಲ ಗೆಳೆಯರೆ. ಓಕೆ, ಅಷ್ಟೇ ಇರೋದು. ಬೇಗ ಬೇಗ ಅರ್ಜಿ ಸಲ್ಲಿಸಿ ಗೆಳೆಯರೆ, ಹುದ್ದೆಯನ್ನು ಪಡೆದುಕೊಳ್ಳಿ. Best of luck all of you. ಇನ್ನು ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಇಲ್ಲಾಂದರೆ ನನಗೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ಗೆಳೆಯರೆ. ಓಕೆ, ಮಾಹಿತಿ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. Thank you very much.